పా సాక్ సాక హోబత్ నోడ్రీ ఆ ఇవ నోడ్ర గాడీ అవగా హను ఏన్ సొద్దు లో ఊట బాల్ బరాకూ తయారా ನನಗಂತೂ ದಿಕ್ಕ ತೋಚೋಲ್ದಾಗೈತಿ ಮನೆಗೆ ಲಗುಲುಗು ಬಾರಲಿ ರಗಡ ಕೆಲಸ ಬಿಟ್ಟ ಬಂದ್ರೆ ಇವ್ ಕೆಳದೇ ಇಲ್ಲ ತನ್ನಡಾಡದಾಗ ಇರ್ತತಿ ಎಲ್ಲಾಯ್ತೋ ಏನು ಸೋಧ್ಯ ಬಂತಲ್ಲ ಬರ್ಲಿ ಬರಲಿ ನಾನಂದ മംഗളമണദാസി വല്ലി ഈസ അഖില രണന കാരണ പാകി നീ മംഗളമണദാസി വല്ലി ഈസ അഖില രണന കാരണ പാകി വൈകാതെ നീവേ തകയേ വിടുക ഇല്ലാ നിനര ദര ಯ್ಯ ಬಂಗಾರ ಕಿಂಡಿ ಮಟ್ಟವು ಸರವಸರವಾಗಿ ಎಲ್ಲಿ ಹೊಂಟಿದ್ದೆ ನನ್ನ ಬಂಗಾರ ಕಿಂಡಿ ಎಲ್ಲ ಹೋಗಲಾಪಿದೆ ಅಯ್ಯೋ ಅಯ್ಯೋ ಕರಿತಾರಿಲ್ಲ ವಿಚಾರ ಮಾಡಿದ್ದೆ ತಂಡ ನೀರ ಕರೀದಲ್ಲ ನಡಿ ಹೋಗಿ ಸಣ್ಣ ಮುರುಗದಂಗಡವಿ ಇತ್ತಿತ್ಲಾಗ ನಾವು ಕೆ ಎಸ್ ಆರ್ ಟಿ ಸಿ ಡಿಪೋ ಬಸ್ ಆದಂಗ ಆಯ್ಬಿಟ್ಟಿ ಅದೇ ಅದೇ ಅಂದ್ರ ಹೆಂಗಿತ್ತಪ್ಪ ಹೆಂಗಿತ್ತ ಕೈ ತೋರಿದಲ್ಲಿ ನಿಲ್ಲುವ ವಾಹನ ಅಂತಿದ್ದು ಹೌದಾ ಮತ್ ಈಗ ಆಧಾರ್ ಕಾರ್ಡ್ ತೋರಿಸಿದಲ್ಲಿ ನಿಲ್ಲುವ ವಾಹನ ಆಗಿಬಿಟ್ಟ ಅದ್ರಾಗ ನೀವ್ ಹೆಣ್ಮಕ್ಳು ಬಸ್ ಸ್ಟ್ಯಾಂಡ್ ನಾಗ ಬಸ್ ತಂದು ಹಚ್ಚುತ್ತಾಡ ದಾ ನೀವು ನಿಮ್ಮ ಮಕ್ಕಳು ಹೊಸದಾರಿಗೆ ಸೀಟ್ ಇಡ್ಕೊಂಬಿಡ್ತೀರಿ ನಾವ್ ಗಂಡಸೂರು ಟಿಕೆಟ್ ತಗಿಸಿ ಮಂಗ್ಯಾನ್ ಗತ್ ಆಡ್ಕೋತಾವಿದ್ರು ಯಾರು ತಂದ್ರು ಏನ್ ಸ್ಕೀಮ್ ನನ್ ಕೈಯಕ್ ಸಿಗಬೇಕ ನಿಮ್ಮ ಸಾಮಾನ್ ನೋಡಿ ಅರ್ಧ ತಪ್ಪು ನಾವ್ ಅದನ್ನ ಹೇಳಕಿನಿತ್ತಿತ್ಲಾ ಬಿಟ್ಬಿಟ್ಟು ನಾವ್ ಸುಮ್ನ ಬಂದ್ ಬಸ್ ರೈಟ್ ಅಂದ್ರೆ ಸಾಕು ಬಸ್ ಸ್ಟ್ಯಾಂಡ್ ಯಾಕೆ ತಿರ್ಕೊಂಡು ಹೊಂದ್ಬಿಡದ ನಾವ್ ಹೆಂಗಿದ್ರು ಬಸ್ ತುಂಬ ತುಂಬತದ ನಮ್ ಗ್ಯಾರಂಟಿ ಐತಿ ಅಂತಂದ್ರೆ ಅಯ್ಯೋ ಪಕ್ಕದ ನಂದಿನಿ ಮನಿಗೆ ಹೋಗಿ ಹಾಲು ತರ್ತೀನಿ ಹಾಕೊಂಡ್ ಬರಕ್ ಹೊಂಟ್ರಿ ನಿಮ್ ಮೌನ ಇಲ್ಲ ಮಾತಾಡ್ಕೊತ ಹೌದು ಗಾಡಿ ಯಾಕ ಹೋಗಿ ಅಲ್ಲೇ ಹಚ್ಚಕ್ ಹೋಗಿದ್ದೆ ಹೊಂಟಿದ್ದೀನಲ್ಲಿ ಬಜಾರ್ ಹೊಂಟಿದ್ದೆ ಬರ್ತೇನೆ ಕಾಪಲ್ ತರಕ ಮಾರ್ಕೆಟ್ ಹಚ್ಚಿದ್ದೆ ಮಾರಿಯಲ್ಲಿ ಸುದ್ದ ಸುದ್ದು ಆಯ್ತಾ ಏನಾಗಿದ ಅದು ನಾಲ್ಕೈದು ಮಂದಿ ಕೈ ಸಿಕ್ಕ ಚೀವರಾಡಿ ಜುಗಾಡಿ ಮowna ಬಜಾರ ಬಜಾರ ಕಾಪಲ್ ತರ ಖಂಟಿದೆ ಅಯ್ಯೋ ಕಾಪಲ್ ಅನಾಹುತ ಯಾಕೆರ ನೀನ್ ಮನೆಯಾಗಿ ಇರ್ತೆ ಅಂತ ಹೇಳಿ ನಾನು parking ದಾಗ ನನ್ನ ಕಾರ್ ಅಚ್ಚಿ ಮನೆಗೆ ಊಟ್ ಕೊಂಟಿದೆ ಹೋಗೋ ಹೋಗೋ ಅಮ ಯಮನಪ್ಪನ ಹೋಗೋ ಬೇಡಂದವರು ಯಾರು ನಾವಲ್ಲವಾ ಯಾಕಪ್ಪ parking ದ ತಂದ ಅಚ್ಚಿದ್ದ ಕಾರ್ parking ದ ಬಗೆರೆಲ್ಲಪ್ಪ ಮತ್ತೆ સીધા ತಗೊಂಡ ಮನೆಗೆ ಹೋಗೋಸು

ಪಂಚಾಯತ್ ಮಾಡ್ತೇನೆ ಒಳ್ಳಮಳ ಸ್ವಲ್ಪ ನಿಮ್ ಮಗು ಹೇಳ ತಿಳಿಸಿ ಏನಂತ ಮಾಮರ್ ಬಂದಿರ್ತಾರ ಒಳ್ಳಮಳ್ಳ ಕೊಟ್ಕೊಂತಿರೋರು ಮಾಡ್ಕೊಂತಿರ್ತಾರ ಊಟನಾ ತಿಂದು ತಿಂದು ಯಾನ ಮನೆ ಆಗಿ ನೋಡಲಿ ನಾನ ಇತ್ತಿತ್ಲಾಗ ಸ್ವಗ್ರ ಕತ್ತಿನ ಏನ ಸ್ವಗ್ರ ಕತ್ತಿನ ಅದು ನೀನು ನಾ ಅಲ್ಲ ಅಲ್ಲ ನೀನು ಬುಗ್ರಾಕ್ ಕುಂತಿ ನೋಡ ತಿಂತೀವಿ ದಪ್ಪಾಕಿ ತಗೋ ನಿನ್ಗೇನಾಗೋದ್ ಹೋಲ್ ಬಿಡವಿ ನಂಗೆ ಅನ್ನಾಕ್ ಹೋಗ ಸುಮ್ಮನೆ ಆ ಕಡೆ ಯಾಕೆ ಕಡ್ಡಾಡ್ತಿದ್ದೀವಿ ಸೌಕರ್ಯ ಅಂತ ಉದ್ಯೋಗ ಬಿಡಿಸಿ ಹೊರಗಾಕ್ತ ಮಾಡಿದ್ರ ಏನ್ ಯಾಕಿ ಟೈಮಿಗೆ ಕರೆಕ್ಟ್ ಟೈಮ್ ಕೆಲಸಕ್ಕೆ ಬರ್ತೀನಿ ಆಗುದ ಬರ್ತೀನೋಡಿ ಒಯ್ದು ಆದ್ರ ಏನ್ ಮಾಡುದು ಮನ್ಯಾಗೇಟ್ ಕೆಲಸ ಇರ್ತಾವ ನಿನಗ ಗೊತ್ತಿಲ್ಲ ನಮ್ ಮನಗಿನ ಕೆಲಸ ಮುಗಿಸಿಕೊಂಡ್ರ ಮನಿಗ್ ಬರ್ಬೇಕು ಓಹ್ ಅದಕ್ಕ ವಕೀಲರ ಲೇಟ್ ಆಗಿ ಬಂದ್ರೆ ಆಕಿನ್ ಡಿಸ್ ಮಾಡ್ಬಿಡ್ತೀನಿ ಅಂತ ಏನ್ ಮಾಡು ಮಿಸ್ ಡಿಶ್ ಮಾಡ್ತಾರಂದ ಅದು ಡಿಸ್ಮಿಸ್ ಹಂಗಂದ್ರೆ ಏನು ನನಗೆ ಗೊತ್ತೈತಿ ನಿಮ್ಗೆ ಗೊತ್ತೈತಿ ಇಲ್ಲ ಅಂತ ಕೇಳಿ ಅದಾ ಜಾಸ್ತಿ ಹಾ ಪಗಾರ ಜಾಸ್ತಿ ಅಂದ್ರೆ ಬಕ್ಕ ಹಿಂಗಾಗಿರ ನಮ್ಮ ಗೌರ್ಮೆಂಟ್ ಇಲ್ಲಿ ಉಳಿತ ಎಲ್ಲರಿಗೂ ಫ್ರೀ ಫ್ರೀ ಅಂದಂದು ಅಂದ ಇಲ್ಲಿಗಾಯ್ತು ಯಪ್ಪ ಎರಡು ಸಾವಿರ ರೂಪಾಯಿ ಕೊಟ್ಟು ಎಟರ ಮಾತಾಡ್ತಿರ ಅವಯಪ್ಪ ನೀವು ಅದ್ರಾಗ ಇರುದವ್ವ ನಿಮ್ಮದು ಗೃಹ ಆಗಿ ನಮ್ಮದು ಲಕ್ಷ್ಮಿ ಹೊಂಟ್ಬಿಟ್ಟಾಳೆ ನೀವೆಲ್ಲ ಗೃಹದಾಗ ಗ್ರಹದಲ್ಲ ತಗೊಂಡ ತಗೊಂಡಿಟ್ಟುಕೊಳ್ಳೋದು ನಾವು ಲಕ್ಷ್ಮಿನ ಹೊರಗೆ ಅಡಾಡಾಡಾ ಟ್ಯಾಕ್ಸ್ ಅದಕ್ಕೆ ತುಂಬೋದಾಗಿದೆ ಗಾಂಧಿ ಎಲ್ಲರ ಅದಕ್ಕೆ ಸುಮ್ಮನೆ ನನ್ನ ಮದ್ಯ ಯಾگو ನಿನಗೆ ಸಾಯಿವರೆಗೂ ಕುಂ ತಿನ್ನೋ ಹಾಗೆ ಮಾಡ್ತಿన్నా ನೀನು ನನ್ನ ಮದ್ಯ ಯಾಕ್ತಿ ಅಲ್ಲೇ ಒಂದಾರ್ ತಿಂಗಳು ಟ್ರೈಯರ್ ಮಾಡು ಆರ ತಿಂಗಳಿಗೆ ಸಾಕಾ ಬೇಡ ಅನಿಸ್ತಂದ್ರೆ ಕಂಟಿನ್ಯೂ ಮಾಡೋ ಬೇಡ ಅನಿಸ್ತರೆ ಕಟ್ ಮಾಡ್ಬಿಡು ಆಡಾ ಆಟ ಮಾಡಿ ಏನಲ್ಲ ಅದನ್ನ ನಾ 7 8 ತಿಂಗ ಮಾಡಿ ನ ಅದಕ್ಕೆ ಕೇಳು 나 ಎಷ್ಟದಕ್ಕೆ ಹಂಗಾದ್ರಾ ಏ ಬಾ ಮಾತಿನ ಮುಂಚೆ ಅಂದಮ್ಮ ನಾನು ಶ್ರೀರಾಮ ಚಂದ್ರ ಇದ್ದಂಗ ನಾ ಹುಡುಗ್ರು ಮೊದಲನೇ ಕನ್ಯೆನು ನಿನ್ನೆ ಹಾ ಹಾ ಕೊನೆ ಕನ್ಯೆನು ನಿನ್ನೆ ಹಿಂಗೆ ಚಲೋ ಆದರೂ ನೀನು ನಮ್ಮವ್ವನ ಒಂದು ಮಾತು ಕೇಳ್ಬೇಕ ಯಾಕ ಯಾಕ ಅಂದ್ರೆ ಹೋಗಿ ಹೋಗಿ ನಿನ್ನೆ ಅಂತ ಯಾಕ ಏನು ಯಾಕ ಅನ್ನ ಹತ್ರ ಏನಿಲ್ಲನು ಏನಾಯ್ತು ಏಕ್ಲಾಂಡ ಹೋಗ್ಲಾಂಡ ಅದಿದಿ ನಾ ಯಾರನ್ನ ಮದುವೆ ಆಗ್ತೀನಿ ಇವತ್ತಿನ ಯಾರು ಮದುವೆಗೆ ಯಾವ ಗರ್ಭ ಶ್ರೀಮಂತನ ಮದುವೆ ಆಗ್ತಿ ಗಮ್ಮಿ ಈ ಗರ್ಭ ಬೇಡವೇ ಏಯ್ ನೀನು ಹುಚ್ಚು ಸಾವ್ಕಾರ ಶ್ರೀಮಂತ್ರ ಅಂತೇಳಿ ಏನು ಬೆಳ್ಳಿ ಅವ್ರ ಬೆಳ್ಳಿರ್ತಾರ ಅದಕ್ಕ ನಿಮ್ಮ ಹುಚ್ಚು ನನ್ನ ಮಕ್ಳು ಏ ನಿನ್ನ ರೊಕ್ಕ ರೂಪಾಯದಿಂದ ಹೊಟ್ಟೆ ಹಸಿವು ಆದಾಗಿನ ಅನ್ನ ತಿನ್ನದ್ ನೋಟ ನೋಡ ಅಯ್ಯೋ ಶಾವ್ಕಾರ ಶಾವ್ಕಾರ ಬುಕ್ ಅದ ಬೇಕಾಗತ್ತೆ ಮುಂಚೆ ಬಾಯ್ ಶಾವ್ಕಾರ ಹತ್ರ ಏನಿರ್ತೈತೆ ಬಡವರಷ್ಟು ಒಳ್ಳೆ ಮನಸ್ಸು ಇರೋದಿಲ್ಲ ಅವ್ರ ಹತ್ರ ಯಾರ ಊರಾಗ ಹೋಗ್ಯಾರ ರೀ ಬರ್ಬೇಕ್ರಿ ಅಂತಂದ್ರೆ ಹೌದ್ರಾ ಬರ್ತೀನಿ ನೋಡಿರಿ ಅಂತೇಳಿ ಸೀದಾ ಮಕ್ಳು ಎ ಸಿ ಕಾರ್ನಾಗ ಸ್ಮಶಾನಕ್ ಬರ್ತಾರೆ ಅವು ನಾವು ಬಡವ್ರ ಹಂಗೆಲ್ಲ ಬಂದು ನಿಮ್ಮ ಹೆಣಕ್ಕೆ ಹೆಗಲ್ ಕೊಟ್ಟು ನಿಮ್ಮ ಕುಣ್ಯಾಕ್ ತೊರ್ಕೋರ ನಾವು ಏನಿರ್ತದೆ ಬೈ ಸಾವ್ಕಾರ ಹತ್ರ ಒಂದು ನಲ್ವತ್ತು ಅರವತ್ತು ಸೈಟ್ನಾಗ ಮನೆ ಕಟ್ಟಿರ್ತಾರೆ ಒಂದು ಮೂರು ಅಂತಸ್ತಿಂದ ಅವ್ರ ಇವ್ರ ತಲೆಮ್ಯಾಕ್ ಕೈ ಆಡಿಸಿ ಕರ್ಕೊಂಡು ಹೋಗೋದು ನಾನು ಮನೆಗೆ ಕಟ್ಸ್ಬಿಟ್ಟೆ ನಾನು ಮನೆ ಕಟ್ಸ್ಬಿಟ್ಟೆ ಅಲ್ಲಿ ಪೈಕಾನಿ ಕಟ್ಟಿಸ್ಬಿಟ್ಟೆ ಇಲ್ಲಿ ಅವ್ರವ್ ಟೈಲ್ಸ್ ಹಾಕ್ಸ್ಬಿಟ್ಟೆ ಕರ್ಕೊಂಡೋಗಿ ಪರಿ ಪೈಕಾನಿನ ತೋರಿಸ್ತಾನೆ ಒಂದು ಸರ ತಿಜೀರಿ ಇದ್ದ ಜಾಗ ತೋರಿಸ್ತಾನ ಹ್ಞೂ ಮತ್ತೆ ನಾವು ನಲ್ವತ್ತು ಅರವತ್ತು ಜಾಗ ನಮ್ಮ ತೋಟದಾಗ ಕೋಳಿಗೆ ಕಕ್ಕ ಮಾಡಕ್ಕೆ ಜಾಗ ಬಿಟ್ಟಿರ್ತೀವಿ ಉಚ್ಚಿ ಸಾವ್ಕಾರ ಹತ್ರ ಒಳ್ಳೆಯ ಮನಸ್ಸು ಇರಂಗಿಲ್ಲ ಮತ್ತೇನು ಕಾರ್ ಕಾರ್ ಕಾರ್ದ ಹುಟ್ಟು ಮುಂದೇನು ಕಾರ್ ನಾಗಾಡಿಸ್ತಾರ ಅವ್ರು ಹುಟ್ಟೋ ಮುಂದೆ ಕಾರ್ನಾಗೆ ಹುಟ್ಟಿದೇನು ನಿಮ್ಮವ್ವ ನಿನ್ನ ಇನೋವದಾಗ ಹಡ್ದಿರ್ಬೇಕನು ಹುಟ್ಟೋ ಮುಂದಂತೂ ಆಗಿಲ್ಲ ಮದುವೆ ಆದಮೇಲೆ ತಣ್ಣಗೆ ಜೀವನ ನಡ್ಸೋಣವು ಅಂತೇಳಿ ಏಯ್ಯ ಹಂಗಾರೆ ನಿಮ್ಮ ಅಪ್ಪ ಟೊಯಾಟಾ ಕಂಪನಿ ಮ್ಯಾನೇಜರ್ ಇರ್ತಾರೆ ಸುಡಿನ ನೋಡಿದ್ರೆ ಅಶೋಕ್ ಲೈಲ್ಯಾಂಡ್ ಇದ್ದಂಗೆ ಐತಿ ಟೋಟು ಮಾಡಿದ ಕಾರ್ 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 ಏನು ರೀ ಬೈ ಕಾರ್ ನಗರ ಒಂದ್ ಆರು ಏಳು ಲಕ್ಷ ರೂಪಾಯಿ ಕೊಟ್ಟು ಕಾರ್ ತಂದಿರ್ತಾರ ಅದ್ರಾಗಿ ಎರಡು ಲಕ್ಷ ಡೌನ್ ಪೇಮೆಂಟ್ ಆಗಿರ್ತೈತಿ ಐದು ಲಕ್ಷ ಬ್ಯಾಂಕ್ ಲೋನ್ ಆಗಿರ್ತೈತಿ ಒಳ್ಳೆ ಮೊಳ ಅದಕ್ಕೆ ಕರ್ಕೊಂಡು ಹೋಗೋದು ಕಾರ್ ಮುಂದೆದು ಮೈ ನ್ಯೂ ಕಾರ್ ಮೈ ನ್ಯೂ ಫ್ರೆಂಡ್ ಮೈ ಬಾಯ್ ಫ್ರೆಂಡ್ ನಂದದು ನಂದಿದು ಆ ಫೋಟೋದಾಗ ಅವ್ರ ಮುಖ ಕಾರಕ್ಕಿಂತ ಮುಖಕ್ಕಿಂತ ಅವ್ನ ತಿಕನ ಹೆಚ್ಚಿಗೆ ಕಾಣ್ತಿರ್ತಾರೆ ನಾವು ನಾಲ್ಕು ಲಕ್ಷ ರೂಪಾಯಿ ಕಾರಿಗೆ ನಲ್ವತ್ತು ಸಲ ಫೇಸ್ಬುಕ್ನಾಗ ಇಟ್ಟು ತಲೀತಿ ಅನ್ ಪಿಂಡ್ರಿ ಮಗ ನಾವು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಟ್ಯಾಕ್ಟರ್ ತೊಗೊಂಬಂದು ನಮ್ಮೂರ ಕಬ್ಬು ಹೊಡ್ಯಾಕೆ ಇಟ್ಟಿವೆ ಹುಚ್ಚಿ ಹದಿನೈದು ಲಕ್ಷ ರೂಪಾಯಿ ಕಾರ್ ಮತ್ತೆ ಮ್ಯಾಗ ಮೂರ್ ಮೂರು ಲಕ್ಷದ್ದು ಎರಡು ಟ್ರಾಲಿಯರ್ತಾವ ನಮ್ಮ ಹ್ಞೂ ಯಾಕೇಳು ನಮ್ಮ ಕಬ್ಬಿನ ಗಣಿಕಿನ ಉದ್ದದ ಹ್ಮ್ ಭಯ ಒಂದು ಟ್ರಾಲಿಕ್ ಹಬ್ಬೋತ್ ಅಂದ್ರೆ ಏನೋ ಬಂದು ಹಳ್ಳೆ ಆಡಿಸಿ ಹೋಗ್ ಹೇಳ್ಕ ಬಂದಳ ಕಾರ್ ಕಾರ್ ಅಂತ ಹೇಳಿ ನೋಡವಿ ನನ್ನ ಮದ್ವ್ಯಾದ ಸುಖವಾಗಿರ್ತಿದಿ ಸಂತೋಷವಾಗಿರ್ತಿರ್ತಾರಲ್ಲ ಭಯ ಅವನಿಗೂ ನಂಬಿಕೆ ಇಲ್ಲ ಅದ ಮ್ಯಾಗ ಏತಿಲ್ ನೀ ನೀವೊಂದ್ ಕೆಲಸ ಮಾಡಿ ನನ್ ಮದುವೆ ಆಗ್ಬೇಕು ಅದಕ್ಕೆ ನಿನ್ ಮ್ಯಾಗ ನನ್ ನಂಬಿಕೆ ಬರ್ಬೇಕಂದ್ರ ಸಟ್ನ ಪಟ್ನ ಓಡಿ ಬಂದು ಕೆಂಪನ್ನು ಗಲ್ಲಕ್ಕೆ ಬೆಲ್ಲ ಕೊಟ್ಬಿಡು ಇಲ್ಲ ಹ್ಞೂ ಹೆಣ್ಮಗು ಹೆಣ್ಮಗು ಹೆಣ್ಮಕ್ಳು ಇರ್ತಾರೆ ಅಂತ ಹೇಳ್ತಾನ ಅವ ಓ ಹೆಣ್ಮಗಳು ಹೆಣ್ಮಗಳು ಹಂಗಾರೆ ಎಲ್ಲಾರಿಗೂ ಕಣ್ಣು ಅಂತ ಹೇಳಿ ನಾವು ಬಂದು ಬೆಲ್ಲ ಕೊಡ್ತೀನಿ ಅವ ಎಲ್ಲಾರ್ಕಿಂತ ಮುಂಚೆ ಎದಕ್ಕೆ ಬಂದು ಸೀಟ್ ಹಿಡ್ಕೊಂಡು ಕುಂತಾನ ಎದಕ್ಕೆ ಕಣ್ಣು ಮುಚ್ಕೊಂಗೆ ಕುಂದ್ರಕ್ಕೆ ಬಂದಾರ ನೀ ಹೆಂಗೆ ಕೊಡ್ತೀಯ ಅಂತೇಳಿ ನೋಡ್ಕೊಂಡು ಹೋಗಿ ಮನ್ಯಾಗ ಲೈಟ್ ಆಫ್ ಮಾಡಿ ವೈನಿಗೆ ಕೊಟ್ಕೋತ ಕುಂದ್ರಾವ ಹಾಗೆ ಅಡೇಕ ಬಾಜು ಊರಾಗ ಅವ ಆಂಟಿನರ ಇಟ್ಟಿರತರ ಅವ ಎಷ್ಟ ಅನುಭವಿಸಿ ಹೇಳ್ತಿಲಿ ಮತ್ತೆ ನೀವು ಎಲ್ಲಾ ಆಂಕಲ್ ಗಳು ನೋಡಿಕೊಳ್ಳಕ್ಕೆತ್ತಿರ ನಾವು ಆಂಟಿ ಬೆನ್ನಿ ಸರಿ ತಿಳ್ಮಯ ಹಾ ಹೊರತರಪ್ಪ ನಿನ್ನ ಮದ್ವೆ ಆಗ್ಬೇಕು ಆತಾತ ಆತ ನಮ್ಮವ್ವ ಮಾತು ಕೇಳಿ ನಿನ್ನ ಮದುವೆ ಅಕ್ಕಿನಪ್ಪ ಅಂಗಾರ ಕಾಮ ಮಾಡ್ ಲೈಟ್ ಸಾಪ